Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಮಂಗಳವಾರ ನಾಗರ ಪಂಚಮಿ ಬಂದಿದೆ. ನಾಗರ ಪಂಚಮಿ ದಿನ ನಾವು ಇವು ಕೆಲವೊಂದು ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವಿಭಿನ್ನವಾಗಿ ಈ ನಾಗರ ಪಂಚಮಿಯನ್ನು ಆಚರಣೆ ಮಾಡೋದುಂಟು. ಉತ್ತರ ಕರ್ನಾಟಕದಲ್ಲಿ ತುಂಬ ವಿಭಿನ್ನವಾಗಿ ಮಾಡ್ತಾರೆ. ಆದರೆ ನಮಗೆ ಯಾವುದೇ ರೀತಿಯಲ್ಲಿ ಮಾಡಿದ್ರೂ ಕೂಡ ನಮ್ಮ ನಮ್ಮ ಸಂಪ್ರದಾಯ ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ. ನಾಗರ ಪಂಚಮಿ ಅನ್ನೋದು ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. ಅಣ್ಣ ತಂಗಿಯ ಸಂಬಂಧ ಗಟ್ಟಿಯಾಗಿರೋದಕ್ಕೆ, ಶಾಶ್ವತವಾಗಿರೋದಕ್ಕೆ, ಆ ಪ್ರೀತಿ ಬಾಂಧವ್ಯವನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಒಂದು ಸಂಕೇತ ಅಂತ ಹೇಳ್ತೀವಿ ನಾಗರ ಪಂಚಮಿ ಅನ್ನೋದು. ನಾಗರ ಪಂಚಮಿಯ ದಿನ ಇನ್ನಷ್ಟು ವಿಶೇಷತೆ ಏನಿದೆ ಅಂದರೆ, ದಂಪತಿಗಳಿಗೆ ಮಕ್ಕಳಾಗಿರೋದಿಲ್ಲ ನೋಡಿ, ಅವರು ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮದುವೆ ಯಾರಿಗಾಗಿ ಆಗಿರೋದಿಲ್ಲ, ತಡವಾಗ್ತಾ ಇರುತ್ತೆ, ಅದರಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ, ಅವರುಗಳು ಮಾಡ್ಕೊಳ್ಬಹುದು. ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂದರೆ, ನಮಗೆ ಈ ಚರ್ಮದ ಕಾಯಿಲೆಗಳು ಅನ್ನೋದು ಜಾಸ್ತಿ ಇರುತ್ತೆ ನೋಡಿ ತುಂಬ ಜನಕ್ಕೆ. ಆ ರೀತಿ ಇರುವಂಥವರು ತಪ್ಪದೇ ನಾಗರ ಪಂಚಮಿಯನ್ನು ಆಚರಣೆ ಮಾಡಿ. ವಿಶೇಷವಾಗಿ ಸ್ನೇಹಿತರೆ, ನಾಗರ ಪಂಚಮಿಯ ದಿನ ಹುತ್ತದ ಪೂಜೆ ಮಾಡ್ತಾರೆ ತುಂಬ ಜನ. ಆದರೆ ಹುತ್ತಕ್ಕೆಲ್ಲ ನಾವು ಹಾಲು ಹಾಕೋದಕ್ಕೆ ಹೋಗಬಾರ್ದು, ಹಾಲು ಎರಿಬಾರ್ದು. ಅದಕ್ಕೆ ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂದರೆ, ಹಾಲನ್ನು ಯಾರಿಗಾದರೂ ಚಿಕ್ಕ ಮಕ್ಕಳಿರ್ತಾರಲ್ವ, ಅವ್ರಿಗೆ ಕೊಟ್ಬಿಡಿ ದಾನವಾಗಿ. ನೋಡಿ, ನಿಮಗೆ ಇನ್ನಷ್ಟು ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಪೂಜೆ ಮಾತ್ರ ಹುತ್ತಕ್ಕೆ ಮಾಡ್ಕೊಂಡು ಬರಬಹುದು. ತುಂಬ ಜನ ನಾಗರ ಕಲ್ಲಿರುತ್ತೆ, ನಾಗರ ಕಲ್ಲಿಗೆ ಪೂಜೆ ಮಾಡ್ಕೊಂಡು ಬರ್ತಾರೆ. ಅಲ್ಲೆಲ್ಲ ಹಾಲು ಚೆಲ್ಲಿದ್ರೆ ಸುಮ್ಮನೆ ಪ್ರಕೃತಿಗೂ ನಾವು ಹಾನಿ ಮಾಡಿದಷ್ಟೇ ಒಂದು ಇದಿರುತ್ತೆ. ಆದರೆ ನಾವು ಯಾರಿಗಾದರೂ ತುಂಬಾ ಅವ್ರಿಗೆ ಅವಶ್ಯಕತೆ ಇರುತ್ತೆ ಅನ್ನೋರಿಗೆ ಕೊಟ್ಟಾಗ ದೇವರು ಕೂಡ ತುಂಬ ಖುಷಿ ಪಡೋದುಂಟು. ಅದಕ್ಕೆ ಈ ಈ ರೀತಿ ಸಾಧ್ಯ ಆದರೆ ನೀವು ಮಾಡ್ಕೊಳ್ಳಿ. ಮುಖ್ಯವಾಗಿ ತುಂಬ ಜನಕ್ಕೆ ಹಲವಾರು ಭೂಮಿ ಸಮಸ್ಯೆಗಳಿರುತ್ತೆ ಸ್ನೇಹಿತರೆ. ಅಂತಹವರು ಏನು ಮಾಡಬೇಕು ಅಂದರೆ, ನಾಗರ ಪಂಚಮಿಯ ದಿನ ಹುತ್ತದ ಪೂಜೆ ಮಾಡ್ತಾರಲ್ವಾ, ಸ್ವಲ್ಪ ಹುತ್ತದ ಮಣ್ಣಿರುತ್ತೆ ನೋಡಿ, ಅದನ್ನು ತಗೊಂಡು ಬನ್ನಿ. ತಗೊಂಡು ಬಂದು ನಿಮ್ಮ ಮನೆಯ ತೋರಣ ಕಟ್ತೀವಿ ನೋಡಿ, ಆ ಜಾಗದಲ್ಲಿ ಕಟ್ಕೊಳ್ಳಿ. ಇಲ್ಲಾಂದರೆ ಒಂದು ಗಂಟನ್ನು ಕಟ್ಟಿಬಿಟ್ಟು ದೇವ್ರ ಮನೆಯಲ್ಲಿಟ್ಟು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿ. ತುಂಬ ಬೇಗ ನಿಮ್ಮ ಪ್ರಾಪರ್ಟಿದು ಅಥವಾ ಜಮೀನ್ದು ಮನೆ ತಗೊಳ್ಬೇಕು, ಕಟ್ಟಬೇಕು, ಈ ಥರ ಇರುತ್ತಲ್ವ, ಅದು ನಿಮ್ಮ ಕೋರಿಕೆ ನೆರವೇರುತ್ತೆ.
ಮುಖ್ಯವಾಗಿ ನಾಗರ ಪಂಚಮಿಯ ದಿನ ಈ ರೀತಿ ದೀಪಾರಾಧನೆ ಮಾಡ್ಕೊಳ್ಳಿ, ನಿಮಗಿರುವ ಹಣದ ಸಮಸ್ಯೆಗಳು ಬಗೆಹರಿಯುತ್ತೆ. ಯಾವಾಗಲೂ ದೀಪವನ್ನು ಹಚ್ಚಬೇಕಾದ್ರೆ ಡೈರೆಕ್ಟಾಗಿ ನೆಲದ ಮೇಲೆ ಹಚ್ಚಬೇಡಿ. ಯಾವುದಾದ್ರೂ ಒಂದು ಎಲೆಯನ್ನು ಇಡಬೇಕು, ಪ್ಲೇಟನ್ನು ಇಡಬೇಕು. ಭೂಮಿ ತಾಯಿ ಅಗ್ನಿದೇವರನ್ನು ಅಂದರೆ ಅಗ್ನಿಯನ್ನು ಸಹಿಸ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ತಾಪ ಜಾಸ್ತಿ ಇರುತ್ತೆ. ಒಂದು ಪ್ಲೇಟು ಎಲೆಯನ್ನು ಇಡಿ, ವೀಳ್ಯದೆಲೆಯನ್ನು ಇಟ್ಟರೆ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಮೊಗ್ಗಿರುವಂಥ ಲವಂಗಗಳನ್ನು ಸದಾಕಾಲ ನಾವು ದೀಪ ಹಚ್ಚುವಾಗ ಈ ರೀತಿ ವಿಶೇಷವಾದ ಹಬ್ಬ ಹರಿದಿನಗಳಲ್ಲಿ ಹಚ್ತೀವಿ ನೋಡಿ. ಆಗ ಕೇಳಿಕೊಂಡು ಮಾಡಿ. ಆಗ ಏನಾಗುತ್ತೆ ಅಂದರೆ ಆ ದುಡ್ಡು ಕಾಸಿನ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು, ನಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ, ನೀವು ಎಷ್ಟೇ ಚೆನ್ನಾಗಿದ್ದೀವಿ ಅಂತ ಅಂದ್ಕೊಳ್ಳಿ ಸ್ನೇಹಿತರೆ, ತುಂಬ ಜನ ಮನೆಯಲ್ಲಿ ತಂದೆ ಒಂದು ಕಡೆ, ತಾಯಿ ಒಂದು ಕಡೆ, ಮಕ್ಕಳೇ ಒಂದು ಕಡೆ ತುಂಬ ಜನ ಇರ್ತಾರೆ. ನೀವು ನೀವು ನೋಡಬಹುದು. ಪೇರೆಂಟ್ಸು ಒಬ್ರಿಗೊಬ್ಬರು ಅಡ್ಜಸ್ಟ್ಮೆಂಟ್ ಇರೋದಿಲ್ಲ, ಮಾತಾಡೋದಿಲ್ಲ, ಒಂದು ಬಾಂಧವ್ಯ ಅನ್ನೋದು ಇರೋದಿಲ್ಲ. ಅವ್ರನ್ನ ನೋಡ್ತಾನೆ ಮಕ್ಕಳು ಅದೇ ಥರನೇ ಬೆಳೆದಿರ್ತಾರೆ. ಅಥವಾ ಪೇರೆಂಟ್ಸ್ ತುಂಬಾ ಚೆನ್ನಾಗಿ ಇದ್ದರೂ ಕೂಡ ಮಕ್ಕಳು ಆ ರೀತಿ ಇರೋದಿಲ್ಲ, ಕೇಳಿ ಹೇಳಿದ ಮಾತು ಕೇಳೋದಿಲ್ಲ, ಸಮಸ್ಯೆಗಳು ತುಂಬ ಇರುತ್ತೆ. ಅಂತಹವರು ಅವ್ರ ಮನೆಯಲ್ಲಿ ದರಿದ್ರ ದೇವತೆ ಜಾಸ್ತಿ ಮನೆಯಲ್ಲೇ ಇರ್ತಾಳೆ ಸ್ನೇಹಿತರೆ, ಮನೆಯಿಂದ ಹೊರಗಡೆ ಹೋಗೋದಿಲ್ಲ. ಅಂತಹವರು ಈ ರೀತಿ ಲವಂಗದ ದೀಪ ಹಚ್ಚಿ ಹೊಂದಾಣಿಕೆ ಚೆನ್ನಾಗಿರುತ್ತೆ, ನೆಗೆಟಿವಿಟಿ ಹೋಗುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ. ಇನ್ನು ದುಡ್ಡು ಕಾಸಿನ ಸಮಸ್ಯೆಗಳು, ಸಾಲ ಮಾಡ್ಕೊಂಡಿದ್ದೀವಿ, ಸಾಲಗಾರರು ತುಂಬ ನಮಗೆ ಕಷ್ಟ ಕೊಡ್ತಾ ಇದ್ದಾರೆ, ಬಡ್ಡಿಯನ್ನು ಕಟ್ಟಿ ನಮ್ಮ ಅಸಲನ್ನು ಕೊಟ್ಬಿಡಿ ಈ ಥರ ಕೇಳ್ತಾ ಇರ್ತಾರೆ. ಅಥವಾ ನಿಮಗೇನೆ ಜಾಸ್ತಿ ಪ್ರೆಷರ್ ಇರುತ್ತೆ, ಅದನ್ನು ತೀರಿಸ್ಕೊಳ್ಳೋದಕ್ಕೆ ದೀಪ ಹಚ್ತೀವಿ. ಆ ಒಂದು ರೂಪಾಯಿ ಕಾಯಿನನ್ನು ತಗೊಳ್ಳಿ, ಅದನ್ನು ನೀವು ಕ್ಲೀನಾಗಿ ಅರಿಶಿಣದ ನೀರನ್ನು ತಗೊಂಡು ಅದರಲ್ಲಿ ಹಾಕ್ಬಿಟ್ಟು ಒರೆಸಿ ತೇವಾಂಶ ಇರದೇ ಇರುವ ರೀತಿ ನೋಡಿಕೊಂಡು ಅದನ್ನು ಕೈಯಲ್ಲಿ ಇಟ್ಕೊಂಡು ಬರುವಂಥ ಸಮಸ್ಯೆಗಳು ಸಾಕಷ್ಟು ಇರುತ್ತೆ ನೋಡಿ. ಇದೇ ಆಲ್ರೆಡಿ ನಮಗೆ ಸಮಸ್ಯೆಗಳು ಅಂತ ಹೇಳುವಂಥವ್ರು ಮಾತ್ರ ದುಡ್ಡು ಕಾಸಿಗೆ ಸಂಬಂಧಪಟ್ಟಂತೆ ಅದು ನಿವಾರಣೆ ಆಗೋದಕ್ಕೆ ನಾಗರ ಪಂಚಮಿಯ ದಿನ ದೀಪಾರಾಧನೆ ಮಾಡ್ತೀವಲ್ವ, ಆ ದೀಪಕ್ಕೆ ನೀವು ಒಂದು ರೂಪಾಯಿ ಕಾಯಿನನ್ನು ಹಾಕಿ. ಒಂದು ರೂಪಾಯಿ ಅನ್ನೋದು ನಮಗೆ ಇನ್ನೂ ಸಾವಿರ ಲಕ್ಷ ಕೋಟಿ ತಂದು ಕೊಡುವಷ್ಟು ಒಂದು ದಾರಿಯನ್ನು ಮಾಡಿಕೊಡುತ್ತೆ, ನಮ್ಮ ಸಮಯ ಚೆನ್ನಾಗಿ ಆಗೋ ರೀತಿ ಮಾಡುತ್ತೆ. ಯಾಕಂದರೆ ಸಮಯ ಚೆನ್ನಾಗಿಲ್ಲ ಅಂದರೆ ನಾವು ಏನು ಎತ್ಕೊಂಡ್ರೂ ಕೂಡ ನಮ್ಗೆ ಕಷ್ಟನೇ. ಆದರೆ ಸಮಯ ಅನ್ನೋದು ಚೆನ್ನಾಗಿ ಕೂಡಿ ಬಂದುಬಿಟ್ರೆ ಮುಟ್ಟಿದ್ದೆಲ್ಲ ಬಂಗಾರ. ಅದು ಆ ಥರ ಈ ಪರಿಹಾರಗಳಲ್ಲಿ ನಮಗೆ ಒಂದು ನಂಬಿಕೆ ಇಟ್ಟು ಮಾಡಿಕೊಂಡಾಗ ನಮಗೆ ಒಳ್ಳೆಯದಾಗುತ್ತೆ, ಅದೃಷ್ಟ ಅನ್ನೋದು ಬರುತ್ತೆ. ಅದೃಷ್ಟ ಅಂತ ಬಂದಾಗ ನೋಡಿ ಎಲ್ಲವೂ ಬದಲಾವಣೆ ಆಗಿಬಿಡುತ್ತೆ, ಎಲ್ಲ ಚೇಂಜಸ್ ಆಗುತ್ತೆ ಸ್ನೇಹಿತರೆ. ಎಷ್ಟೋ ವರ್ಷಗಳು ಬದಲಾಗದೇ ಇರುವಂಥವರು ಕೂಡ ಬದಲಾಗ್ತಾರೆ, ಒಳ್ಳೆಯವರಾಗ್ತಾರೆ. ಬೇಗ ಅವರು ಅಂದುಕೊಂಡಿರುವ ಎಷ್ಟೋ ಒಳ್ಳೆ ಕೆಲಸಗಳನ್ನು ಮಾಡ್ತಾರೆ. ನಾವು ನಮ್ಮ ಮಧ್ಯೆಯೇ ತುಂಬ ಜನ ಇರುವಂಥದ್ದು ನೋಡಿದ್ದೀವಿ. ಯಾವುದೇ ಕಾರಣಕ್ಕೂ ಅವರು ಬದಲಾಗೋದಿಲ್ಲ, ಇರೋ ರೀತಿಯೇ ಇದ್ದಾರೆ ಅಂತ ಅಂದ್ಕೊಳ್ತೀವಿ. ಆದರೆ ಈ ಥರ ಪರಿಹಾರಗಳನ್ನು ನಾವು ಸದಾಕಾಲ ನಂಬಿಕೆ ಇಟ್ಟು ಮಾಡ್ಕೊಳ್ತಾ ಬಂದಾಗ ಒಂದು ಒಳ್ಳೆಯ ರಿಸಲ್ಟನ್ನು ಕೊಡುವಂಥದ್ದು. ನಾಗರ ಪಂಚಮಿ ಅಂದಾಗ ನಾವು ಎಲ್ಲರೂ ಕೂಡ ಬೆಳಗ್ಗೆ ಮನೆಯನ್ನು ಕ್ಲೀನ್ ಮಾಡಿಕೊಂಡು ನಾಗರ ಪಂಚಮಿಯ ದಿನ ನಾಗರ ಕಟ್ಟೆಗೆ ಹೋಗಿ ಪೂಜೆ ಮಾಡುವಂಥದ್ದು. ಇಲ್ಲಾಂದರೆ ತುಂಬ ಜನಕ್ಕೆ ಹಳ್ಳಿಗಳಲ್ಲಾದರೆ ಹುತ್ತ ಇರುತ್ತೆ, ಹುತ್ತದ ಪೂಜೆ ಮಾಡ್ಕೊಂಡು ಬರ್ತಾರೆ. ಹುತ್ತದ ಮಣ್ಣನ್ನು ತಗೊಂಡು ಬಂದು ನೀವು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ, ಸ್ವಲ್ಪ ಅರಿಶಿಣ ಬಟ್ಟೆ ಅಥವಾ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಪೂಜೆ ಮಾಡ್ಕೊಳ್ಳೋದ್ರಿಂದ ನಮಗೆ ಭೂಮಿಗೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಯುತ್ತೆ, ತುಂಬ ಒಳ್ಳೆಯದಾಗುತ್ತೆ. ನೀವು ತೋರಣ ಕಟ್ಟುವ ಜಾಗದಲ್ಲೇನಾದರೂ ನಿಮಗೆ ಸ್ವಂತ ಮನೆ ಇದೆ ಅನ್ನೋದಾದರೆ ಅವರುಗಳು ಕಟ್ಟಿದ್ರೆ ಇನ್ನಷ್ಟು ಹೊಸ ಮನೆಗಳನ್ನು ಕಟ್ಟುವಂಥ ಯೋಗ ಕೂಡ ಬರುತ್ತೆ. ನೆಗೆಟಿವ್ ಅನ್ನೋದು ಮನೆ ಒಳಗಡೆ ಬರೋದಿಲ್ಲ. ತುಂಬ ಒಳ್ಳೆ ಪಾಸಿಟಿವ್ ಆಗಿ ನಮಗೆ ನಾವು ಏನು ಕೆಲಸ ಕಾರ್ಯಗಳನ್ನು ಅಂದ್ಕೊಳ್ತೀವಿ ನೋಡಿ, ಅವುಗಳೆಲ್ಲ ನಮ್ಮ ಕೈಗೂಡಿ ಬರುತ್ತೆ. ಈ ಸಣ್ಣ ಬದಲಾವಣೆಗಳನ್ನು ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಚೆನ್ನಾಗಿ ಆಗ್ಬರುತ್ತೆ. ಮತ್ತು ದೀಪಕ್ಕೆ ನಾವು ಲವಂಗ ಹಾಕಿರ್ತೀವಿ ಅಥವಾ ಒಂದು ರೂಪಾಯಿ ಹಾಕಿರ್ತೀವಿ ನೋಡಿ, ಅದನ್ನು ಮಾರನೇ ದಿನ ನೀವು ತೆಗೆದು ಗಿಡಗಳ ಕೆಳಗಡೆ ಹಾಕಿಬಿಡಬೇಕು. ಇನ್ನು ಆ ಒಂದು ರೂಪಾಯಿ ಇರುತ್ತೆ ನೋಡಿ, ಅದನ್ನು ತಗೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಇಷ್ಟೇ ಸುಲಭವಾಗಿ.